ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಯಶಸ್ವಿನಿ ಆರೋಗ್ಯ ಯೋಜನೆ ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ವಿಡಿಯೋವನ್ನು ಈ ಯಶಸ್ವಿನಿ ಆರೋಗ್ಯ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗ ಹಾಗಾದರೆ ನಿಮಗೆ ಈ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಬೋದು. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೂ ಏನೂ ಅರ್ಥ ಆಗಲ್ಲ. ಇನ್ನು ಈ ಯಶಸ್ವಿನಿ ಯೋಜನೆ ಏನು, ಈ ಇದರಲ್ಲಿ ಏನು ಯೂಸ್ ಆಗುತ್ತೆ ಈ ಯೋಜನೆಯಿಂದ ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಮತ್ತೆ ಪ್ರಾ ಮರುಪ್ರಾರಂಭಿಸಲಾಗ್ತಾ ಇದೆ. ಮತ್ತು ವಾರ್ಷಿಕ ಐದು ಲಕ್ಷ ರೂಪಾಯಿವರೆಗೂ ನಗದು ರಹಿತ ಚಿಕಿತ್ಸೆಯನ್ನು ಪಡೆಯಬಹುದು ನೀವು. ಇದಕ್ಕೆ ನೀವು ವಾರ್ಷಿಕವಾಗಿ ಐನೂರು ರೂಪಾಯಿ ದುಡ್ಡನ್ನು ತುಂಬ್ತಾ ಹೋಗ್ಬೋದು. ನಗರವಾಸಿ ನಗರವಾಸಿಗಳಿದ್ದರೆ ಒಂದು ಸಾವಿರ ರೂಪಾಯಿ, ಗ್ರಾಮೀಣದವರಿದ್ದರೆ ಐನೂರು ರೂಪಾಯಿಯನ್ನು ತುಂಬ್ತಾ ಹೋಗ್ಬೋದು. ಇದಕ್ಕೆ ಲಾಸ್ಟ್ ಡೇಟ್ ಬಂದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರವರೆಗೆ ಅಂತ ಹೇಳಿದ್ದಾರೆ. ಇಷ್ಟರೊಳಗೆ ನೀವು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬಹುದು. ಇನ್ನು ಈ ಯೋಜನೆ ಅಂದರೆ ಏನು ಅನ್ನೋದಾದರೆ, ಗರಿಷ್ಠ ಐದು ಲಕ್ಷ ರೂಪಾಯಿದವರೆಗೆ ನೀವು ಇದರಿಂದ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ಎರಡು ಸಾವಿರದ ಒಂದುನೂರ ಇಪ್ಪತ್ತೆಂಟು ರೀತಿಯ ವಿವಿಧ ರೀತಿಯ ಶಸ್ತ್ರಚಿಕಿತ್ಸೆ ಮತ್ತು I C U ಚಿಕಿತ್ಸೆಗಳನ್ನು ಈ ಈ ಕಾರ್ಡ್ ಯಶಸ್ವಿನಿ ಆರೋಗ್ಯ ಕಾರ್ಡ್ ಅನ್ನೋದನ್ನು ನೀವು ಮಾಡಿಸಿದ್ದೇ ಆದರೆ ನೀವು ಪಡೆದುಕೊಳ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಇದು ಮೊದಲಿಗೆ ಇತ್ತು, ಇವಾಗ ಸ್ಥಗಿತ ಆಗಿತ್ತು. ಮ ನನ್ ಇವಾಗ ಮತ್ತೆ ಇದನ್ನು ಪ್ರಾರಂಭಿಸಲಾಗ್ತಿದೆ. ಈ ಯೋಜನೆಯ ಸೌಲಭ್ಯಗಳೇನು, ಈ ಕಾರ್ಡನ್ನು ನಾವು ಪಡೆದುಕೊಂಡ್ರೆ ಏನು ಸೌಲಭ್ಯಗಳು ಸಿಗುತ್ತೆ ಅನ್ನೋದಾದರೆ, ನಗದು ರಹಿತ ಚಿಕಿತ್ಸೆ ಅಂದರೆ ನೀವು ಈ ಈ ಯಶಸ್ವಿನಿ ಕಾರ್ಡನ್ನು ತೋರಿಸುವ ಮೂಲಕ ದುಡ್ಡನ್ನು ಕೊಡದೇನೆ ನೀವು ಚಿಕಿತ್ಸೆಯನ್ನು ಪಡೆಯಬಹುದು. ಮತ್ತು ವಾರ್ಷಿಕ ಚಿಕಿತ್ಸಾ ಮಿತಿ ಇದಕ್ಕೆ ಎಷ್ಟಿದೆ ಅಂದರೆ, ಒಂದು ವರ್ಷಕ್ಕೆ ನೀವು ಎಷ್ಟನ್ನು ಈ ಯೋಜನೆಯಿಂದ ಪಡೆದುಕೊಳ್ಬಹುದು ಅಂದರೆ ಐದು ಲಕ್ಷ ರೂಪಾಯಿಗಳವರೆಗೂ ಅಂತ ಹೇಳಿ ಹೇಳಿದ್ದಾರೆ. ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ. ಈ ವರ್ಷ ನೀವು ಏನಾದರೂ ಆಸ್ಪತ್ರೆಗೆ ತೋರಿಸಿ ಐದು ಲಕ್ಷ ರೂಪಾಯಿವರೆಗೂ ನೀವು ಖರ್ಚು ಮಾಡಿದರೆ ಮತ್ತೆ ನೆಕ್ಸ್ಟ್ ಇಯರ್ ಬರಲ್ಲ ಅನ್ನಲ್ಲ, ಆ ಮತ್ತೆ ಮುಂದಿನ ವರ್ಷಕ್ಕೂ ಐದು ಲಕ್ಷ ಐದು ಲಕ್ಷ ರೂಪಾಯಿವರೆಗೂ ನೀವು ಈ ಯೋಜನೆಯಿಂದ ಮತ್ತೆ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ನಂತರ ಒಂದು ಸಾವಿರದ ಆರುನೂರ ಐವತ್ತಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ಮತ್ತು I C U ಸೇರಿದಂತೆ ಒಟ್ಟು ಎರಡು ಸಾವಿರದ ಒಂದುನೂರ ಇಪ್ಪತ್ತೆಂಟು ವಿವಿಧ ರೀತಿಯ ವೈದ್ಯಕೀಯ ಚಿಕಿತ್ಸೆಯನ್ನು ಈ ಯೋಜನೆಯಿಂದ ನೀವು ಪಡೆದುಕೊಳ್ಬಹುದು. ನಂತರ ಆಸ್ಪತ್ರೆಗಳ ಜಾಲ. ಈ ಸೌಲಭ್ಯವು ರಾಜ್ಯಾದ್ಯಂತ ಇರುವ ನೂರಾರು ನೋಂದಾಯಿತ ಸರ್ಕಾರಿ ಮತ್ತು ಖಾಸಗಿ ನೆಟ್ವರ್ಕನ್ನು ಆಸ್ಪತ್ರೆಗಳಲ್ಲಿಯೂ ಸಹ ಈ ಯೋಜನೆಯ ಲಾಭವನ್ನು ನೀವು ಪಡೆದುಕೊಳ್ಳಬಹುದು. ಸದಸ್ಯರು ಚಿಕಿತ್ಸೆಗೂ ಮುನ್ನ ಆಸ್ಪತ್ರೆ ಈ ಯೋಜನೆಗೆ ಒಳಪಟ್ಟಿದೆಯೋ ಇಲ್ವೋ ಎಂದು ತಿಳಿದುಕೊಂಡು ಆಮೇಲೆ ಅಲ್ಲೇ ಚಿಕಿತ್ಸೆಯನ್ನು ಪಡೆದುಕೊಳ್ಳುವುದು ಒಳ್ಳೆಯದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಈ ಯೋಜನೆಗೆ ಸದಸ್ಯತ್ವವನ್ನು ಪಡೆದುಕೊಳ್ಳಲು ಏನೇನು ಅರ್ಹತೆಗಳಿರಬೇಕು ಅನ್ನೋದಾದರೆ, ಕರ್ನಾಟಕ ರಾಜ್ಯದ ಯಾವುದೇ ನೋಂದಾಯಿತ ಸಹಕಾರ ಸಂಘದಲ್ಲಿ ಕನಿಷ್ಠ ಮೂರು ತಿಂಗಳಿಂದ ಸದಾಯ ಸದಸ್ಯರಾಗಿರ್ಬೇಕು. ಯಾವುದಾದ್ರೂ ಸಂಘ ಸಂಸ್ಥೆಗಳಲ್ಲಿ ಎಲ್ಲರೂ ಸಂಘದಲ್ಲಿ ಇವಾಗಲೇ ಇದ್ದೇ ಇರ್ತಾರೆ. ಆ ಅಂತಹ ಸಹಕಾರ ಸಂಘದಲ್ಲಿ ನೀವು ಮೂರು ತಿಂಗಳಿಂದ ಸದಸ್ಯರಾಗಿರಬೇಕು ಈ ಯೋಜನೆಗೆ ಅರ್ಹರಾಗರು.
ಆದರೆ ಹೊಸದಾಗಿ ಅಸ್ತಿತ್ವಕ್ಕೆ ಬಂದ ಸಂಘದ ಸದಸ್ಯರಿಗೆ ಕೇವಲ ಒಂದು ತಿಂಗಳ ಸದಸ್ಯವಿದ್ದರೂ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಇವಾಗ ಇವಾಗ ಸಂಘ ಸಂಸ್ಥೆಗಳು ಸ್ಟಾರ್ಟ್ ಆಗಿದೆ ಅಂದರೆ ಅಂಥ ಸಂಘದಲ್ಲಿ ಒಂದು ತಿಂಗಳಿಂದ ನೀವು ಸದಸ್ಯತ್ವವನ್ನು ಪಡೆದಿದ್ರೂ ಸಹ ಸಾಕು, ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ನೀವು ಅಂತ ಹೇಳಿ ಹೇಳಿದ್ದಾರೆ. ಸಹಕಾರ ಸಂಘಗಳಲ್ಲಿ ಕನಿಷ್ಠ ಮೂರು ವರ್ಷಗಳ ಕಾಲ ನಿರಂತರ ಸೇವೆ ಸಲ್ಲಿಸಿರುವ ಮತ್ತು ಮಾಸಿಕ ಮೂವತ್ತು ಸಾವಿರ ರೂಪಾಯಿಗಳಿಂದ ಕಡಿಮೆ ಒಟ್ಟು ವೇತನವನ್ನು ಪಡೆದು ಪಡೆಯುತ್ತಿರುವಂತಹ ನೌಕರರು ಈ ಯೋಜನೆಯ ಲಾಭವನ್ನು ಪಡೆಯಬಹುದು. ಯಾರಿಗೆ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನದಾಗಿ ಸಂಬಳ ಇದೆ ಒಂದು ತಿಂಗಳಿಗೆ, ಅವರು ಇದರಿಂದ ಈ ಯೋಜನೆಯ ಲಾಭವನ್ನು ಪಡೆಯೋದಕ್ಕೆ ಅರ್ಹರಾಗಿರೋದಿಲ್ಲ. ಮೂವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಲಾಭ ಇರ್ ಇದು ಏನು ಪ ಭತ್ತೆ ವೇತನವನ್ನು ಬ ಸಾರಿ ಭತ್ತೆ ಅಲ್ಲ ವೇತನವನ್ನು ಪಡಿತಿರಬೇಕು ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಎಪ್ಪತ್ತೈದು ವರ್ಷಗಳ ವಯೋಮಿತಿಯನ್ನು ನೀವು ಇದಕ್ಕೆ ಗರಿಷ್ಠ ವಯೋಮಿತಿ ಎಷ್ಟಿರಬೇಕಂದ್ರೆ ಎಪ್ಪತ್ತೈದು ವರ್ಷ ಅಂತ ಹೇಳಿದ್ದಾರೆ. ಈ ಯೋಜನೆಯ ಪ್ರಯೋಜನವು ಕೇವಲ ಮೂಲ ಸದಸ್ಯರಿಗೆ ಮಾತ್ರ ಅಲ್ಲ. ಈಗ ನಾನು ಮಾಡಿಸಿದ್ದೀನಿ, ನಾನು ನಮ್ಮ ಹೆಸರಲ್ಲೇ ಮಾಡಿಸಿದ್ದೀನಿ, ನನಗೆ ಮಾತ್ರ ಅಂತ ಅಲ್ಲ, ಮನೆಯ ಎಲ್ಲ ಸದಸ್ಯರಿಗೂ. ಈಗ ನಮ್ಮ ಮನೆಯಲ್ಲಿ ಗಂಡ್ಮಕ್ಳು ಮಾಡಿಸಿದ್ದಾರೆ ಅಂದರೆ ಅವ್ರ ಪತ್ನಿ, ಆ ಪತಿ ಪತಿ ಅಥವಾ ಪತ್ನಿ, ಮಕ್ಕಳು, ಆಶ್ರಿತ ಪೋಷಕರು ಅಂದರೆ ತಂದೆ ತಾಯಿ, ಅವರ ತಂದೆ ತಾಯಿಗಳು, ಎಲ್ರಿಗೂ, ಆ ಕುಟುಂಬದ ಎಲ್ರಿಗೂ ಅದು ಯೂಸ್ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಯಾರು ಅರ್ಹರಲ್ಲ ಅಂದರೆ ಇವಾಗ ಹೇಳಿದ್ನಲ್ಲ, ಸರ್ಕಾರಿ ನೌಕರರು, ಖಾಸಗಿ ಕಂಪನಿಯಲ್ಲಿ ಮೂವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ವೇತನವನ್ನು ಪಡೆಯುವವರು, ಮತ್ತು ಈಗಾಗಲೇ ಬೇರೆ ಯಾವುದೇ ಆರೋಗ್ಯ ವಿಮಾನ ಹೊಂದಿದ್ರೆ ಅವರು ಈ ಯೋಜನೆಗೆ ಅರ್ಹರಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇದಕ್ಕೆ ಎಷ್ಟು ದುಡ್ಡು ಕಟ್ಟಬೇಕು, ಹೇಗೆ ಹೇಗೆ ನಗರ ಪ್ರದೇಶದವರಿಗೆ ಎಷ್ಟು, ಗ್ರಾಮೀಣ ಪ್ರದೇಶದವರಿಗೆ ಎಷ್ಟು ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ಗರಿಷ್ಠ ಗ್ರಾಮೀಣ ಭಾಗದ ಸಹಕಾರ ಸಂಘಗಳ ಸದಸ್ಯರ ಗರಿಷ್ಠ ನಾಲ್ಕು ಜನರ ಕುಟುಂಬಕ್ಕೆ ವರ್ಷಕ್ಕೆ ಐನೂರು ರೂಪಾಯಿ ವಂತಿಗೆ ನಿಗದಿಪಡಿಸಲಾಗಿದೆ. ಒಂದು ವೇಳೆ ಕುಟುಂಬದಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಸದಸ್ಯರಿದ್ದರೆ ಪ್ರತಿ ಹೆಚ್ಚುವರಿ, ಈಗ ನಾಲ್ಕು ಜನ ಇದ್ದೀವಿ ಅಂದರೆ ಐದುನೂರು ರೂಪಾಯಿ ಕಟ್ಬೋದು ನೀವು ಒಂದು ವರ್ಷಕ್ಕೆ. ಆದರೆ ಐದು ಜನ ಇದ್ದೀವಿ, ಆರು ಜನ ಇದ್ದೀವಿ, ಐದು ಜನ ಇದ್ದರೆ ಮತ್ತೆ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ, ಆರು ಜನ ಇದ್ದರೆ ಮತ್ತೆ ಒಂದು ನೂರು ರೂಪಾಯಿ ಎಕ್ಸ್ಟ್ರಾನ ನೀವು ಕಟ್ತಾ ಹೋಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಗರ ಪ್ರದೇಶದವರಲ್ಲಿ ನಾಲ್ಕು ಜನ ಇದ್ದರೆ ಒಂದು ಕುಟುಂಬದಲ್ಲಿ ಒಂದು ಸಾವಿರ ರೂಪಾಯಿ. ಈಗ ಐದು ಜನ ಇದ್ದರೆ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಂದುನೂರು ರೂಪಾಯಿನ ಕಟ್ಟಬೇಕಿತ್ತು ಒಬ್ಬರು ಎಕ್ಸ್ಟ್ರಾ ಇದ್ದರೆ. ಇಲ್ಲಿ ಐದು ಜನ ಇದ್ದರೆ ಎರಡುನೂರು ರೂಪಾಯಿ, ಒಬ್ರು ಎಕ್ಸ್ಟ್ರಾ ಇದ್ದರೆ ಎರಡುನೂರು ರೂಪಾಯಿ, ಆರು ಜನ ಇದ್ದರೆ ಮತ್ತೆ ಎರಡುನೂರು ರೂಪಾಯಿಯನ್ನು ಹೆಚ್ಚಿಗೆ ಕಟ್ತಾ ಹೋಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಇದು ಸಂಪೂರ್ಣವಾಗಿ ಉಚಿತವಾಗಿದೆ. ಎಷ್ಟನ್ನು ದುಡ್ಡು ಕಟ್ಟಬೇಕು ಕಟ್ಟಬೇಕಾಗಿಲ್ಲ, ಇಲ್ಲಿ ವಂತಿಗೆಯನ್ನು ಕಟ್ಟಬೇಕಾಗಿಲ್ಲ. ಸುಮ್ಮನೆ ಯಶಸ್ವಿನಿ ಕಾರ್ಡನ್ನು ಮಾಡಿಸಿದರೆ ಸಾಕು, ಸರ್ಕಾರವೇ ಅದರ ದುಡ್ಡನ್ನು ಕಟ್ಟುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಅಥವಾ ಪಂಗಡದವರು ಈ ಸೌಲಭ್ಯವನ್ನು ಪಡೆಯಲು ತಮ್ಮ ಜಾತಿ ಪ್ರಮಾಣ ಪತ್ರ, ಆರ್ ಡಿ ನಂಬರ್ ಸಂಖ್ಯೆಯನ್ನು ಅರ್ಜಿಯೊಂದಿಗೆ ಕಡ್ಡಾಯವಾಗಿ ನಮೂದಿಸಿದರೆ ನಿಮಗೆ ಫ್ರೀಯಾಗಿ ಇದು ಯೂಸ್ ಮಾಡ್ಕೋಬೋದು ಈ ಯೋಜನೆಯನ್ನು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಯೋಜನೆಯ ನಿಯಮಗಳು ಮತ್ತು ನಿಬಂಧನೆಗಳೇನು ಅನ್ನೋದನ್ನು ನೋಡೋಣ ಬನ್ನಿ. ಈ ಯೋಜನೆಯ ಮೊದಲನೇ ನಿಯಮ ಏನಂದರೆ, ಪ ಈ ಯೋಜನೆಯ ಫಲಾನುಭವಿ ಇರ್ತಾರಲ್ಲ, ಆಸ್ಪತ್ರೆ ಜನರಲ್ ವಾರ್ಡ್ನಲ್ಲಿ ಮಾತ್ರ ಚಿಕಿತ್ಸೆ ಪಡೆಯಲು ಈ ಯೋಜನೆಯಿಂದ ಅರ್ಹತೆಯನ್ನು ನೀಡಿರ್ತಾರೆ. ಆದರೆ ಅವರು ಒಂದು ವೇಳೆ ಸ್ಪೆಷಲ್ ವಾರ್ಡ್ ಬೇಕು ನಮಗೆ ಅಂತ ಹೇಳಿದರೆ ಈ ಯೋಜನೆಯಡಿ ನಮಗೆ ಈ ಯೋಜನೆಯಡಿ ಅಷ್ಟೇ ಏನು ಅರ್ ಚಿಕಿತ್ಸೆ ಪಡೆಯಲು ಜನರಲ್ ವಾರ್ಡ್ ಅಷ್ಟೇ ಅರ್ಹರಾಗಿರ್ತಾರೆ. ಆದರೆ ಒಂದು ವೇಳೆ ಅವರು ಸದಸ್ಯರು ಯಾರು ಈ ಯೋಜನೆಯನ್ನು ಪಡಿತಾ ಇರ್ತಾರಲ್ಲ, ಅವರು ನಮಗೆ ಸ್ಪೆಷಲ್ ವಾರ್ಡ್ ಬೇಕು, ಸೆಮಿ ಸ್ಪೆಷಲ್ ವಾರ್ಡ್ ಬೇಕು ಅನ್ನೋದನ್ನು ಹೇಳಿದ್ದೇ ಆದರೆ ಅವರು ಅದರ ದುಡ್ಡನ್ನು, ಸ್ಪೆಷಲ್ ವಾರ್ಡ್ನ ದುಡ್ಡನ್ನು ಅವರೇ ಕ ಪಾವತಿಸಬೇಕು ಅಂತ ಹೇಳಿದ್ದಾರೆ. ನಂತರ ಈ ಯೋಜನೆಯಲ್ಲಿ ಮೊಣಕಾಲು ಚಿಪ್ಪು ಬದಲಾವಣೆ ಅಥವಾ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯ ಲೆನ್ಸ್ಗಳಂತಹ ಇಂಪ್ಲಾಂಟ್ಸ್ಗಳಂತಹ ಮೂಲದರವು ಯೋಜನೆ ಪ್ಯಾಕೇಜ್ನಲ್ಲಿ ಇರುತ್ತೆ. ಆದರೆ ಸದಸ್ಯರು ಉನ್ನತ ದರ್ಜೆ ಅಂದರೆ ಹೈ ಲೆವೆಲ್ ಮತ್ತು ಅಥವಾ ಹೆಚ್ಚಿನ ಬೆಲೆ ಇಂಪ್ಲಾಂಟ್ಸ್ಗಳನ್ನು ಅವರು ಬಳಸಲು ಬಯಸಿದ್ದೇ ಆದರೆ ಅವರು ಸ್ವಂತವಾಗಿ ದುಡ್ಡನ್ನು ಅದಕ್ಕೆ ಕಟ್ಟಬೇಕು. ಸರ್ಕಾರದಿಂದ ಆ ದುಡ್ಡನ್ನು ಅವರು ಕಟ್ ಸರ್ಕಾರದವರು ಕಟ್ಟಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಯೋಜನೆಯಡಿ ಹೆರಿಗೆ ಸೌಲಭ್ಯ ಎರಡು ಮಕ್ಕಳಿಗೆ ಮಾತ್ರ, ಎರಡು ಜೀವಂತ ಮಕ್ಕಳಿಗೆ ಮಾತ್ರ ಸೀಮಿತ ಇದೆ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ನಂತರ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಹೊರರೋಗಿಯಾಗಿ ಚಿಕಿತ್ಸೆ ಪಡೆಯುವಾಗ ಮೂರು ತಿಂಗಳ ಅವಧಿಗೆ ಗರಿಷ್ಠ ಎರಡುನೂರು ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ. ಈ ಪೈಕಿ ಒಂದುನೂರು ರೂಪಾಯಿನ ಯಶಸ್ವಿನಿ ಟ್ರಸ್ಟ್ ಭರಿಸುತ್ತೆ, ಇನ್ನು ಒಂದುನೂರು ರೂಪಾಯಿನ ನೀವೇ ಕಟ್ಟಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಈ ಚಿಕಿತ್ಸೆಗಳು ಯಾವೆಲ್ಲ ಚಿಕಿತ್ಸೆಗಳು ಈ ಯೋಜನೆಯಡಿಯಿಂದ ನಮಗೆ ಸಿಗ್ತವೆ ಅನ್ನೋದಾದರೆ, ಹೃದಯ ಮತ್ತು ಸಾಮಾನ್ಯ ರೋಗಗಳು ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಸಾಮಾನ್ಯ ಶಾರೀರಿಕ ಕಾಯಿಲೆಗಳು ಮತ್ತು ಅವುಗಳಿಗೆ ಸಂಬಂಧಿಸಿದಂತಹ ಶಸ್ತ್ರಚಿಕಿತ್ಸೆಗಳು ಯೋಜನೆಯಡಿಯಲ್ಲಿ ಬರ್ತವೆ. ನಂತರ ಮೂಳೆ ಮತ್ತು ನರ ರೋಗಗಳು, ಮೂಳೆ ರೋಗಗಳು, ನರವೈಜ್ಞಾನಿಕ ಶಸ್ತ್ರಚಿಕಿತ್ಸೆ ಮತ್ತು ನರ ಸಂಬಂಧಿತ ಕಾಯಿಲೆಗಳು ಈ ಯೋಜನೆಯಡಿಯಲ್ಲಿ ನಮಗೆ ಲಭ್ಯವಾಗ್ತವೆ. ನಂತರ ಕ್ಯಾನ್ಸರ್ ಮತ್ತು ನಾಳೀಯ ಚಿಕಿತ್ಸೆ ಅಂದರೆ ಶಸ್ತ್ರಚಿಕಿತ್ಸಾ ಅಂಕಾಲಜಿ ಮತ್ತು ನಾಳೀಯ ಶಸ್ತ್ರಚಿಕಿತ್ಸೆ, ಈ ರೀತಿಯಾದಂತಹ ಚಿಕಿತ್ಸೆಗಳು ಸಿಗ್ತವೆ. ನಂತರ ಕಿವಿ, ಮೂಗು, ಗಂಟಲು ರೋಗಗಳು ಮತ್ತು ಕಣ್ಣಿನ ಕಾಯಿಲೆಗಳ ಚಿಕಿತ್ಸೆಗೂ ಈ ಯೋಜನೆ ಯೂಸ್ಫುಲ್ ಯೂಸ್ ಇದೆ ಅಂತ ಹೇಳಿದ್ದಾರೆ. ಮಹಿಳೆ ಮತ್ತು ಮಕ್ಕಳ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀ ರೋಗಗಳು, ಯೂರೋಲಜಿ ಮತ್ತು ನವಜಾತ ಶಿಶು ಮತ್ತು ಮಕ್ಕಳ ಚಿಕಿತ್ಸೆ ಈ ಯೋಜನೆ ಅಡಿಯಲ್ಲಿ ಬರುತ್ತೆ. ತುರ್ತು ಮತ್ತು ಅಪಘಾತ ಪ್ರಕರಣಗಳು ಅಂದರೆ ನಾಯಿ ಕಡಿತ, ಹಾವು ಕಡಿತಕ್ಕೆ ಚಿಕಿತ್ಸೆ, ಕೃಷಿ ಉಪಕರಣಗಳನ್ನು ಬಳಸುವಾಗ ಸಂಭವಿಸುವಂತಹ ಅಪಘಾತಗಳು, ಕೆಲವು ನಿರ್ದಿಷ್ಟ ರೀತಿಯ ಸುಟ್ಟ ಗಾಯಗಳು, ಈ ಥರ ಸಾಮಾನ್ಯ ತುರ್ತು ವೈದ್ಯಕೀಯ ಪರಿಸ್ಥಿತಿಗಳು ಸಹ ಪರಿಸ್ಥಿತಿಗಳಿಗೂ ಸಹ ಈ ಯೋಜನೆಯಡಿಯಲ್ಲಿ ಲಾಭವನ್ನು ನಾವು ಪಡೆದುಕೊಳ್ಳಬಹುದು. ನಿಮಗೆ ಆಗಲೇ ಹೇಳಿದಂತೆ ನೋಂದಣಿ ದಿನಾಂಕ ಬಂದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರು ಕೊನೆಯ ದಿನಾಂಕವಾಗಿದೆ. ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಿ ನೋಂದಣಿಯನ್ನು ಮಾಡ್ಕೊಳ್ಳಿ, ಯಶಸ್ವಿನಿ ಸ್ಮಾರ್ಟ್ ಕಾರ್ಡ್ಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಯೋಜನೆ ಲಾಭವನ್ನು ಪಡೆದುಕೊಳ್ಳಿ. ಈ ಯೋಜನೆಗೆ ನೋಂದಣಿ ಮಾಡುವುದು ಹೇಗೆ ಅನ್ನೋದಾದರೆ, ನೀವು ಸದಸ್ಯರಾಗಿರುವ ಅಥವಾ ಷೇರು ಹೊಂದಿರುವ ನಿಮ್ಮ ಹತ್ತಿರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಥವಾ ಸಹಕಾರಿ ಬ್ಯಾಂಕ್ ಅಥವಾ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಭೇಟಿ ನೀಡಿ. ಇದಕ್ಕೆ ನೀವು ಕೃಷಿ ಪತ್ತಿನ ಸಹಕಾರ ಸಂಘ, ಸಹಕಾರಿ ಬ್ಯಾಂಕ್ ಅಥವಾ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲೂ ನೀವು ಈ ಯೋಜನೆಯನ್ನು ಹೇಗೆ ನೋಂದಣಿ ಮಾಡ್ಕೋಬೋದು ಅನ್ನೋದನ್ನು ಕೇಳಿ ತಿಳ್ಕೊಬೋದು. ಮತ್ತು ಸಂಘದ ಕಚೇರಿಯಲ್ಲಿ ಲಭ್ಯವಿರುವ ಯಶಸ್ವಿನಿ ನೋಂದಣಿ ಅರ್ಜಿಯನ್ನು ಅವರಿಂದ ಪಡೆದುಕೊಂಡು ವಿವರಗಳನ್ನು ನಿಖರವಾಗಿ ಭರ್ತಿ ಮಾಡಿ ಅರ್ಜಿಯೊಂದಿಗೆ ಪ್ರತಿಯೊಬ್ಬ ಸದಸ್ಯರ ಆಧಾರ್ ಕಾರ್ಡ್, ಅಂದರೆ ನಮ್ಮ ಮನೆಯಲ್ಲಿ ನಾಲ್ಕೈ ನಾಲ್ಕು ಜನ ಇರ್ತೀವಿ, ಐದು ಜನ ಇರ್ತೀವಿ, ಅವರೆಲ್ಲರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ತಲಾ ಎರಡು ಇತ್ತೀಚಿನ ಭಾವಚಿತ್ರಗಳ ಫೋಟೋಗಳನ್ನು ನೀಡಿ.
ಮತ್ತು ನಮ್ಮ ಸದಸ್ಯರ ಕುಟುಂಬದಲ್ಲಿ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಗ್ರಾಮೀಣ ಭಾಗದವರಾಗಿದ್ದರೆ ಐದುನೂರು ರೂಪಾಯಿ, ನಗರ ಭಾಗದವರಾಗಿದ್ದರೆ ಸಾವಿರ ರೂಪಾಯಿ. ಅವರಿಗೆ ಅದರ ಎಕ್ಸ್ಟ್ರಾನು ಆಗಲೇ ಹೇಳಿದ್ನಲ್ಲ ದುಡ್ಡು ಎಷ್ಟಾಗುತ್ತೆ ಅಂತ, ಅದನ್ನು ನೀಡಿ ಅರ್ಜಿಯನ್ನು ಹಾಕಿ. ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಮೊಬೈಲ್ ಸಂಖ್ಯೆಗೆ ನ ಒಂದು ಸ ಏನು ಮೆಸೇಜ್ ಬರುತ್ತೆ. ಮಾರ್ಚ್ ಒಂದರ ನಂತರ ನಿಮ್ಮ ಸಹಕಾರ ಸಂಘದ ಮೂಲಕವೇ plastic Yashasvini smart card, plastic ಒಂದು ಯಶಸ್ವಿನಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿ ನಿಮಗೆ ಬರುತ್ತೆ. ಅದು ಕಾರ್ಡ್ ಕಳೆದುಕೊಂಡ್ರೆ ಎರಡುನೂರ ಐವತ್ತು ರೂಪಾಯಿ ನೀವು ಮತ್ತೆ ಅವರಿಗೆ ಪರಿಶೀಲಿಸಿದರೆ ಡೂಪ್ಲಿಕೇಟ್ ಕಾರ್ಡನ್ನು ಸಹ ಕೊಡ್ತಾರೆ. ಈ ಯೋಜನೆಗೆ ಏನೇನು ಬೇಕೋ ಅಗತ್ಯ ಇರುವ ದಾಖಲೆಗಳಂದ್ರೆ ಹೇಳಿದ್ನಲ್ಲ ಇಷ್ಟೊತ್ತು, ಆಧಾರ್ ಕಾರ್ಡ್, ಪಡಿತರ ಚೀಟಿ, ಸಹಕಾರ ಸಂಘದ ಸದಸ್ಯತ್ವ ಪುರಾವೆ, ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಎರಡು ಭಾವಚಿತ್ರಗಳು, ಇನ್ನು ಸದಸ್ಯರ ಮೊಬೈಲ್ ನಂಬರ್, ಇದೆಲ್ಲ ಅವಶ್ಯಕತೆ ಅವಶ್ಯಕ ಇರುತ್ತೆ ಈ ಯೋಜನೆಗೆ ಅರ್ಜಿಯನ್ನು ಹಾಕಲು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಇದೇ ಥರ ಅಂತಹ ಸರ್ಕಾರಿ ಯೋಜನೆಗಳ ಬಗ್ಗೆ ನೀವು ಮಾಹಿತಿಯನ್ನು ಪಡೆದುಕೊಳ್ಳಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.